ನಮಸ್ಕಾರ ಬಂಧುಗಳೇ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿ ಎಲೆಗಳು ಕಾಂಡಗಳು ಬೇರು ಎಲ್ಲ ಪ್ರಕೃತಿಯಲ್ಲಿ ಸಿಗ್ತವೆ. ಅದನ್ನು ನಾವು ಸದುಪಯೋಗ ಪಡಿಸ್ಕೋಬೇಕು. ಯಾವಾಗ ಅದನ್ನು ಉಪಯೋಗಿಸ್ಕೊತೀವೋ ನಮಗೆ ಅಷ್ಟೇ ಲಾಭಕರವಾಗುತ್ತೆ. ಯಾವಾಗ ಅದನ್ನು ಉಪಯೋಗಿಸ್ಕೊಳ್ಳಲ್ವೋ ನಮಗೆ ಬಹಳ ಕಷ್ಟಕರ ಆಗುತ್ತೆ. ಎಲ್ಲ ಪ್ರತಿಯೊಂದೂ ನಮ್ಮ ಡ್ರಗ್ ಹೌಸ್ ಅಂದರೆ ಅಡುಗೆ ಮನೆಯಲ್ಲಿರ್ತದೆ. ಆ ಅಡುಗೆ ಮನೆಯಲ್ಲಿರುವಂತಹ ವಸ್ತುಗಳಿಂದ ನಾವು ಏನೇನು ಕಾಯಿಲೆಗಳನ್ನು ತಡೀಬೋದು, ಬಂದಿರತಕ್ಕಂಥ ಕಾಯಿಲೆ ಓಡಿಸ್ಬೋದು ಎಂಬುದನ್ನು ಎಲ್ಲ ರೀತಿಯ ಎಪಿಸೋಡಲ್ಲೂ ತಿಳಿಸ್ತಾ ಇದ್ದೀವಿ. ಈಗ ಕೂದಲು ಉದುರ್ತಾ ಇದೆ, ತಲೆ ಕೂದಲು ಉದುರ್ತಾ ಇದೆ ಅಂತಾರೆ, ತಲೆ ಬೋಳಾಗಿದೆ, ಕೂದಲಿಲ್ಲ ಅಂತಾರೆ. ಈ ಒಂದು ಸಣ್ಣ ಈರುಳ್ಳಿ 3-4 ಶೇಖರಿಸಿಕೊಂಡು ಒಟ್ಟು ತೆಗೆದು ಅದರ ಒಳಗಡೆ ಇರೋ ಪಲ್ಪನ್ನು ಜಜ್ಜಿ ಒಂದು ಹತ್ತಿ ಬಟ್ಟೆಯಲ್ಲಿ ಹಾಕಿ ಹಿಂಡಿದಾಗ ರಸ ಬರುತ್ತೆ. ಆ ರಸವನ್ನು ನೀವು ಸ್ನಾನ ಮಾಡೋ ಮೊದಲು 1 ಅವರ್ ಅದನ್ನು ಅಪ್ಲೈ ಮಾಡಿ ಅದೇ ಥರ ಇಟ್ಕೊಂಡು ಮತ್ತೆ ನೀವು ಉಗುರು ಬೆಚ್ಚಿನಲ್ಲಿ ಸ್ನಾನ ಮಾಡ್ತಾ ಬನ್ನಿ. ಆಗ ಆ ಒಂದು ಎಲ್ಲಿ ಕೂದಲು ಹೋಗಿರ್ತದೋ ಅಲ್ಲಿ ಮತ್ತೆ ಕೂದಲು ಬರ್ತದೆ, ಕೂದಲು ಸಹ ಉದುರಲ್ಲ. ಅಥವಾ ಒಂದು ಅರ್ಧ kg ಸಣ್ಣ ಈರುಳ್ಳಿ, ಅರ್ಧ kg ಕೊಬ್ಬರಿ ಎಣ್ಣೆ ಈ ಒಟ್ಟು ತೆಗೆದು ಸ್ವಲ್ಪ ಸಣ್ಣ ಸಣ್ಣಗೆ ಹಚ್ಚಿಬಿಟ್ಟು ಒಂದು ಬಾಣಲಿಗೆ ಹಾಕಿ, ಆ ಬಾಣಲಿಲಿ ಅರ್ಧ ಲೀಟರ್ ಕೊಬ್ಬರಿ ಎಣ್ಣೆ ಹಾಕಿ ಬೇಯಿಸಿ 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 ಚೆನ್ನಾಗಿ ಬೇಯಿಸಬೇಕು. ಅದು ಇದೆಲ್ಲ ಕಪ್ಪಗಾದ ಮೇಲೆ ತಣ್ಣಗೆ ಶೋಧಿಸ್ಕೊಂಡು ಅಪ್ಲೈ ಮಾಡ್ತಾ ಬನ್ನಿ. ಕೂದಲು ಉದುರಲ್ಲ, ಕೂದಲು ಕಪ್ಪಗೂ ಆಗ್ತದೆ. ಒಂದಲ್ಲೆರಡು ಅಷ್ಟು ಅನೇಕ ರೀತಿಯ ಲಾಭಗಳು ಸಿಗ್ತವೆ ನಮಗೆ. ಮತ್ತು ಈ ಒಂದು ಈರುಳ್ಳಿ ಸೇವನೆಯಿಂದ ಯಾವುದೇ ಥರ ಕಾಯಿಲೆಗಳು ಬರಲ್ಲ, BP, sugar ಇತ್ಯಾದಿ ಏನೂ ಬರಲ್ಲ. ಇದರಲ್ಲಿ ಅಷ್ಟು ಇದು ಆ್ಯಕ್ಚುಲಿ ಇದನ್ನು ಮೆಡಿಸಿನಲ್ ಈರುಳ್ಳಿ ಅಂತಾರೆ, ಅಂದರೆ ಔಷಧಿಯುಕ್ತ ಈರುಳ್ಳಿ ಅಂತ ಕರಿತಾರೆ ಇದನ್ನು. ಈ ಈರುಳ್ಳಿ ಅಷ್ಟು ಸಾಮರ್ಥ್ಯವಿದೆ. ಇದನ್ನು ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ವಿದೇಶಗಳಲ್ಲಿ ಇದಕ್ಕೆ ಬೇಡಿಕೆ ಜಾಸ್ತಿ ಇದೆ. ಕಾರಣ ಇದರಲ್ಲಿರುವಂಥ ಅಂಶ ಅವ್ರಿಗೆ ಗೊತ್ತು. ಆದ್ದರಿಂದ ಅಷ್ಟು ಬೇಡಿಕೆ ಇರೋದ್ರಿಂದ ನಮ್ಮ ಭಾರತದಲ್ಲಿ ಬೆಳೆಸಿ ಬೇರೆ ದೇಶಕ್ಕಿದು ಕಳಿಸ್ತಾರೆ. ಸ್ನೇಹಿತರೆ, ಇಂತಹ ಈರುಳ್ಳಿನ ನಾವ್ಯಾಕೆ ಸೇವನೆ ಮಾಡಬಾರ್ದು? ನಾವ್ಯಾಕೆ ಇದನ್ನು ಉಪಯೋಗಿಸ್ಕೋಬಾರ್ದು? ಅನುಕೂಲ ಇದೆ. ಆದರೆ ಪ್ರತಿಯೊಬ್ಬರು ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟನ್ನು. ನಮಸ್ಕಾರ ಸ್ನೇಹಿತರೆ.